ಸಾರ್ವಜನಿಕರ ಹಿತದೃಷ್ಟಿಯಿಂದ ಬೇಲೂರು ತಹಶೀಲ್ದಾರ್ ಕಚೇರಿಯಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಲಾಗಿದೆ ಎಂದು ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ತಿಳಿಸಿದರು. ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಅವರು, ಸರ್ಕಾರದ ಆದೇಶದಂತೆ ಹಿರಿಯ ನಾಗರಿಕರಿಗೆ ಕಚೇರಿ ಕೆಲಸ ಕಾರ್ಯದಲ್ಲಿ ತೊಂದರೆಯಾಗದಂತೆ ವ್ಯವಸ್ಥೆ ಮಾಡಲಾಗಿದೆ. ಕಚೇರಿಯ ಸಕಾಲ ಕೇಂದ್ರದ ಬಳಿ ಹಿರಿಯರು ನಿಂತು ಕೆಲಸ ಮಾಡಿಸಿಕೊಳ್ಳುವುದು ಕಷ್ಟ. ಅದಕ್ಕಾಗಿ ಮೂರು ವಿಧದ ಟೋಕನ್ ಸಿಸ್ಟಂ ವ್ಯವಸ್ಥೆ ಮಾಡಿದ್ದೇವೆ. ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಕಚೇರಿ ಆರಂಭದ ನಂತರ ಭೂಮಿಗೆ ಕೆಂಪು, ರೆಕಾರ್ಡ್ ಕೊಠಡಿಗೆ ಹಳದಿ, ಸಕಾಲ ಸೇವೆಗೆ ನೀಲಿ ಬಣ್ಣದ ಟೋಕನ್ ಇಟ್ಟಿದ್ದೇವೆ. ಟೋಕನ್ ಯಾರು ಮೊದಲು ಬಂದಿರ್ತಾರೆ ಅವರಿಗೆ ಅವಕಾಶ, ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಮಾಡಿದ್ದೇವೆ. ಜೊತೆಗೆ ಕಂದಾಯ ದಾಖಲೆಗಳ ಡಿಜಿಟಲೀಕರಣ, ಅಪ್ಲೋಡ್ ಮಾಡುವುದು ಹಾಗೂ ದಾಖಲೆಗಳು ಸಿಗದೇ ಇರುವುದು ಈ ರೀತಿ ವಿಭಾಗ ಮಾಡಿದ್ದೇವೆ. ಇದರಿಂದ ಯಾವ ದಾಖಲೆಗಳು ಏನೆಲ್ಲ ಆಗಿದೆ ಎಂಬ ಮಾಹಿತಿ ಸಂಬಂಧಿತ ನೌಕರರಿಂದ ಸಾರ್ವಜನಿಕರಿಗೆ ದೊರೆಯಲಿದೆ. ಇದೆಲ್ಲದಕ್ಕೆ ಎಂಟು ದಿನ ಸಮಯಾವಕಾಶ ಇರಲಿದೆ. ಇದರಿಂದ ವೃಥಾ ಕಚೇರಿಗೆ ಅಲೆಯುವುದು ತಪ್ಪಲಿದೆ ಮತ್ತು ಒತ್ತಡವೂ ಕಡಿಮೆಯಾಗಲಿದೆ ಎಂದು ಹೇಳಿದರು. ನ್ಯೂಸ್ ಬ್ಯೂರೋ ವಿನೋದ್ ಕುಮಾರ್, ಪತ್ರಕರ್ತರು, ಬೇಲೂರು.
ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಆ, ಇತ್ತೀಚೆಗೆ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿತು. ಸ- ಸರ್ಕಾರಿ ಕಚೇರಿಗೆ ಆ, ಬರುವ ಹಿರಿಯ ನಾಗರಿಕರಿಗೆ ತಾವು ಆ, ಇದನ್ನ ಕೊಡಬೇಕು, ಅವಕಾಶ ಕೊಡಬೇಕು, ಇದು ಮಾಡಬೇಕು ಅಂತ ಒಂದು ಸುತ್ತೋಲೆ ಹೊರಡಿಸಿತ್ತು. ಸೊ ನಾನು ನೋಡಿದಾಗ ಇಲ್ಲಿ ಏನಾಗ್ತಿತ್ತು ಅಂದ್ರೆ ಜನ ಜಾಸ್ತಿ, ಆ, ಹಳ್ಳಿ ಜನ ಜಾಸ್ತಿ ಇದ್ದಾರೆ, ಜಾಸ್ತಿ ಬರ್ತಾರೆ. ಆವಾಗ ನಾನು ನೋಡ್ತಿದ್ದೆ, ನನ್ನ ಕಚೇರಿ ಮುಂದೆ ಅಲ್ಲಿ ಸಕಾಲ ಕೇಂದ್ರ ಇದೆಯಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಜನ ಇದು ಮಾಡ್ತಾರೆ. ಸೊ ಮುನುಕು ನುಗ್ಗಲಿದಾಗ ಅಲ್ಲಿ ವಯಸ್ಸಾದವ್ರು ಹೆಂಗೆ ಚಾನ್ಸ್ ತಗೊಳಕ್ ಸಾಧ್ಯ ಆಗ್ತದೆ? ಸೊ ನಾನು ವಿಚಾರ ಮಾಡಿದೆ, ಟೋಕನ್ ಸಿಸ್ಟಮ್ ಮಾಡೋಣ. ಸೊ ನಾವು ಅದೇ ರೀತಿ ಮೂರು ವಿಧದ ಟೋಕನ್ಗಳನ್ನ ಜಾರಿ ಮಾಡಿದ್ದೀವಿ. ಬೆಳಗ್ಗೆ ಹತ್ತುವರೆಗೆ ನಾವು ಆಫೀಸ್ ಇದೆಲ್ಲ ಹತ್ತು ಗಂಟೆಯಿಂದ ವಿತರಿಸಕ್ಕೆ ಶುರು ಮಾಡ್ತೀವಿ. ಆ, ಮೂರು ವಿಧ ಟೋಕನ್. ಭೂಮಿಗೆ ನಾವು ರೆಡ್ ಕಲರ್ ಇಟ್ಟಿದ್ದೀವಿ. ಆಮೇಲೆ ಭೂ ಸುರಕ್ಷಾಕ್ಕೆ ಅಥವಾ ರೆಕಾರ್ಡ್ ರೂಮ್ಗೆ ಯೆಲ್ಲೋ ಕಲರ್ ಟೋಕನ್ ಇಟ್ಟಿದ್ದೀವಿ. ಇನ್ನೊಂದು ಆ, ನೀಲಿ ಕಲರ್ ಟೋಕನ್ ಇಟ್ಟಿದ್ದೀವಿ ಆ, ಸಕಾಲ ಸರ್ವಿಸಸ್ಗೆ. ಜನ ಬರ್ತಾರೆ, ಟೋಕನ್ ತಗೋತಾರೆ. ಯಾರು ಮೊದಲ ನಂಬರ್ ಇದೆ ಅವ್ರಿಗೆ ಟೋಕನ್ ಕರೀತಾರೆ. ಆ, ಅದೇ ರೀತಿ ಸ್- ಯಾರು ಫಸ್ಟ್ ಬರ್ತಾರೆ, they will get first service. ಅದರಲ್ಲಿ ನುಗ್ಗು ನುಗ್ಗಲೇನಾಗಲ್ಲ. ಒಂದು ಟೈಮ್ ಕೌಂಟರ್ಲಿ ಒಬ್ಬರು ಮಾತ್ರ ಅವಕಾಶ. ಕೂಡಕ್ಕೆ ನಾವು ಆಸನ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಅದರ ವ್ಯವಸ್ಥೆನ ಇಂಪ್ರೂವ್ ಮಾಡ್ತೀವಿ. ಆ, ಇನ್ನು ಭೂ ಸುರಕ್ಷೆಗೆ ಬರೋದಾದ್ರೆ ರೆಕಾರ್ಡ್ ರೂಮಲ್ಲಿ ತುಂಬಾ ಗದ್ದಲ ಆಗ್ತಿತ್ತು.
ರೆಕಾರ್ಡ್ ರೂಮಲ್ಲಿ ನಮ್ಮ ಕಂದಾಯ ಇಲಾಖೆ ಏನು ಮಾಡ್ತಾ ಇದೆ, ಡಿಜಿಟಲೀಕರಣ ಮಾಡ್ತಾ ಇದೆ. ಕಂದಾಯ ದಾಖಲೆಗಳ ಡಿಜಿಟಲೀಕರಣ ಅಂದ್ರೆ ತಿದ್ದೋದು, ಕಳೆಯೋದು, ಹಾಳಾಗೋದು ಇವೆಲ್ಲ ಇನ್ನೂ ಇರಲ್ಲ. So process is ongoing process. ಈ ಟೈಮಲ್ಲಿ ನಮಗೆ ಚಾಲೆಂಜ್ ಅಂದ್ರೆ ಕಂಪ್ಲೀಟ್ ಆದ್ರೇನೆ ಒಂದು ಬೇರೆ ಇಶ್ಯೂ ಇರ್ತಿತ್ತು, ಇನ್ನೂ ಆಗ್ತಾ ಇದ್ದಾವೆ, ಇನ್ನು ಇಶ್ಯೂನು ಮಾಡಬೇಕಾಗಿದೆ. ಸೊ ಆವಾಗ ನಮಗೆ ನಾಲ್ಕು ರೀತಿಯ ಕಡತಗಳನ್ನ ವಿಂಗಡಿಸಿದ್ವಿ. ಈಗಾಗಲೇ ಸ್ಕ್ಯಾನ್ ಆಗಿದೆ, ಡಿಜಿಟಲ್ ಸೈನು ಆಗಿದೆ, ಅವುಗಳನ್ನ ಕೆಟಗರಿ ಒನ್ ಅಂತ ಮಾಡಿದ್ವಿ. ಸ್ಕ್ಯಾನ್ ಆಗಿದೆ, ಡಿಜಿಟಲ್ ಸೈನ್ ಆಗಿಲ್ಲ, ಅವುಗಳನ್ನ ಕೆಟಗರಿ ಟೂ ಅಂತ ಮಾಡಿದ್ವಿ. ಸ್ಕ್ಯಾನು ಆಗಿಲ್ಲ, ಅಪ್ಲೋಡ್ ಆಗಿಲ್ಲ, ಅವನ್ನ ಕೆಟಗರಿ ತ್ರೀ ಅಂತ ಮಾಡಿದ್ವಿ. ಇನ್ನೊಂದು ಕೆಟಗರಿ ಇನ್ನೂ ಸಿಗ್ತಾ ಇಲ್ಲ, ಅಂದ್ರೆ ಕೆಲವೊಮ್ಮೆ ಮಿಸ್ಪ್ಲೇಸ್ ಇರ್ತದೆ, ಅಲ್ಲಿ ಲಕ್ಷಾಂತರ ದಾಖಲೆ ಇರ್ತದೆ, ಅವುಗಳು ಕೆಟಗರಿ ಫೋರ್. ಕೆಟಗರಿ ಒನ್ ಅರ್ಜಿದಾರ ಬರ್ತಾನೆ, ನಾವು ಫಾರ್ಮೆಟ್ ತಂದು ತೋರಿಸಿದೀವಿ, ಆ ಫಾರ್ಮೆಟ್ ಅಲ್ಲಿ ಅರ್ಜಿ ಕೊಡ್ತಾನೆ, ನನಗೆ ಈ ದಾಖಲೆ ಬೇಕಾಗಿದೆ. ಅದನ್ನ ಆ ಸಕಾಲ ಕೌಂಟರ್ ಇರೋ ವ್ಯಕ್ತಿ ಏನ್ ಮಾಡ್ತಾನೆ, ಒಬ್ಬ ಆಪರೇಟರು ಚೆಕ್ ಮಾಡ್ತಾನೆ, ಅದು ಡಾಟಾ ಬೇಸಿಗೆ ಬಂದಿದ್ರೆ ಅವನಿಗೆ ಗೊತ್ತಾಗ್ತದೆ, ಡಾಟಾ ಬೇಸಲ್ಲಿ ಬಂದಿದೆ, ಡಿಜಿಟಲ್ ಸೈನ್ ಆಗಿದೆ. ಅವನೇನ್ ಮಾಡ್ತಾನೆ, ಅದರಲ್ಲಿ ಇದು ಕೆಟಗರಿ ಒನ್ ಬರ್ತದೆ, ಇದು ಇವತ್ತು ಇಶ್ಯೂ ಆಗ್ತದೆ, ನೀನು ಹೋಗಪ್ಪ ಅಂತ ಬರೆದು ಕೊಡ್ತಾನೆ. ಇನ್ನು ಅವ್ನು ನೋಡ್ತಾನೆ, ಅಪ್ಲೋಡ್ ಆಗಿದೆ, ಇಂಡೆಕ್ಸ್ ನಂಬರ್ ಬಿದ್ದಿದೆ, ಬಟ್ ಡಿಜಿಟಲ್ ಸೈನ್ ಆಗಿಲ್ಲ. ಸೊ ಅವನೇನ್ ಮಾಡ್ತಾನೆ, ಕೆಟಗರಿ ಟೂ ಹಾಕ್ತಾನೆ. ಇನ್ನೊಂದು ಅವನ್ ಇಂಡೆಕ್ಸ್ ನಂಬರೇ ಸಿಗಲ್ಲ ಅದ್ರದ್ದು, ಸೊ ಅವನ್ನ ಕೆಟಗರಿ ತ್ರೀ ಹಾಕ್ತಾನೆ. ಇನ್ನು ಆ ವ್ಯಕ್ತಿಗೆ ಕೆಟಗರಿ ಒನ್ ಹಾಕಿದ, ಅವನು ಸೀದಾ ಹೋಗ್ತಾನೆ ರೆಕಾರ್ಡ್ ರೂಮ್ಗೆ, ರೆಕಾರ್ಡ್ ರೂಮಲ್ಲಿ ವಿತರಣಾ ಕೇಂದ್ರಕ್ಕೆ ಹೋಗ್ತಾನೆ. ಅಲ್ಲಿ ಏನ್ ಮಾಡ್ತಾರೆ, ವಿತರಣಾ ಕೇಂದ್ರದಲ್ಲಿ ರೆಕಾರ್ಡ್ ಕೀಪರ್ ಇದಾನಲ್ಲ, ಅವನು ಅವನು ಹೊಡಿತಾನೆ, ಯಾವ ಪೇಜ್ ಬೇಕು ಕೇಳ್ತಾನೆ, ಆ ಪೇಜ್ಗಳನ್ನ ಪ್ರಿಂಟ್ ತೆಗಿತಾನೆ, ಪರ್ ಪೇಜ್ ಸಮ್ ರೇಟ್ ಇದೆ, ಆ ರೇಟ್ ಪ್ರಕಾರ ಕೊಟ್ಟು ಕೆಟಗರಿಯನ್ನು ಅವತ್ತಿನ ದಿನ ತಗೊಂಡು ಹೋಗ್ತಾನೆ, ಟೋಕನ್ ಅಲ್ಲಿ ಕೊಡ್ತಾನೆ. ನೆಕ್ಸ್ಟ್ ಇನ್ನು ಕೆಟಗರಿ ಟೂ ಬರ್ತದೆ. ಕೆಟಗರಿ ಟೂ ಅಲ್ಲಿ ಅವನಿಗೆ ಸ್ಕ್ಯಾನ್ ಆಗಿರ್ತದೆ, ಕಾಣಿಸ್ತದೆ, ಬಟ್ ಇಶ್ಯೂ ಮಾಡಕ್ ಬರಲ್ಲ, ಯಾಕೆ ಡಿಜಿಟಲ್ ಸೈನ್ ಇರಲ್ಲ ಅವನಿಗೆ. ಅವನೇನ್ ಮಾಡ್ತಾನೆ, ಕೆಟಗರಿ ಟೂ ಬಂದು ಕೆಟಗರಿ ಟೂ ಅಲ್ಲಿ ಎರಡು ಗ್ರೂಪ್ ಮಾಡಿದ್ವಿ, front end back end. Back end ಇರೋ ಕೈಗೆ ಇಟ್ಬಿಡ್ತಾನೆ. ಅವ್ರು ಏನ್ ಮಾಡ್ತಾರೆ, ಕೆಟಗರಿ ಟೂ ಅನ್ನ ಸ್ಕ್ಯಾನ್ ಆಗಿದೆ, ಡಿಜಿಟಲ್ ಸೈನ್ ಆಗಿಲ್ಲ, ಸಾಯಂಕಾಲ ಎಲ್ಲ ತಗೊಂಡು ಹೋಗ್ತಾರೆ, ಅಲ್ಲಿ ರೆಕಾರ್ಡ್ ಸಿರಸ್ತಾರ ಕಡೆಯಿಂದ ಅಪ್ರೂವ್ ಮಾಡಿಸ್ತಾರೆ. It will take two to three days. ಆಮೇಲೆ ಅವ್ನಿಗೆ ಒಂದು ನಾವು ಐದು ದಿನದ ಬಿಟ್ಟು ಡೇಟ್ ಕೊಟ್ಟಿರ್ತೀವಿ, ಅವತ್ತು ಬಂದು ತಗೊಂಡು ಹೋಗ್ತಾನೆ. ಕೆಟಗರಿ ಟೂ ಆಯ್ತು. ಇನ್ನು ಕೆಟಗರಿ ತ್ರೀ ಸ್ಕ್ಯಾನು ಆಗಿಲ್ಲ, ಅಪ್ಲೋಡ್ ಆಗಿಲ್ಲ, ಕೆಟಗರಿ ತ್ರೀ ಇತ್ತು. ಆ ಸಿರಸ್ ಅಲ್ಲಿ ಏನು ಬ್ಯಾಕ್ ಎಂಡ್ ವರ್ಕ್ ಮಾಡ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ, ಆ ದಾಖಲೆಗಳನ್ನು ತಗೊಂಡು ಸ್ಕ್ಯಾನ್ ಮಾಡಿಸ್ತಾರೆ ಪ್ರಿಯಾರಿಟಿಯಲ್ಲಿ, ಯಾಕಂದ್ರೆ ಇಲ್ಲಿ ಅಪ್ಲಿಕೇಶನ್ ಬಂದಿದೆ, ಅವನಿಗೆ ಅವಶ್ಯಕತೆ ಇದೆ, ಸ್ಕ್ಯಾನ್ ಮಾಡಿಸ್ತಾರೆ. ಸ್ಕ್ಯಾನ್ ಮಾಡಿಸಿ ಅದು ಅಪ್ಲೋಡ್ ಆಗಿ ಇಂಡೆಕ್ಸಿಂಗ್ ಆಗ್ಬೇಕಾದ್ರೆ it will take two to three days. ಆಮೇಲೆ ಇಂಡೆ ಡಾಟಾ ಬೇಸಿಗೆ ಬಂತ, ಡಾಟಾ ಬೇಸಿಗೆ ಬಂದ್ಮೇಲೆ ಡಿಜಿಟಲ್ ಸೈನ್ ಆಗಬೇಕು. ಡಿಜಿಟಲ್ ಸೈನ್ ಆಗ್ಬೇಕಾದ್ರೆ ಆ ಚೆಕ್ ಮಾಡ್ತಾರೆ, ಅದು ನೆಕ್ಸ್ಟ್ ಹೋಗ್ತದೆ ಸಿರಸ್ತಾರಿಗೆ ಡಿಜಿಟಲ್ ಸೈನ್ ಆಗಿ, ಅದಕ್ಕೆ ಡೆಸಿಗ್ನೇಟೆಡ್ ಸಿರಸ್ತಾರ ಇದ್ದಾರೆ. ಆ ಸಿರಸ್ತಾರ ಏನ್ ಮಾಡ್ತಾರೆ, ಅದನ್ನ ಡಿಸಿಷನ್ ಮಾಡ್ತಾರೆ. It will take at least seven days. ನಾನು ಎಂಟು ದಿನ ಟೈಮ್ ಕೊಟ್ಟಿದ್ದೀನಿ. ಎಂಟು ದಿನ ಆದ್ಮೇಲೆ ಆ ವ್ಯಕ್ತಿ ಬರ್ತಾನೆ. ಯಾಕಂದ್ರೆ ಮೊದಲೇ ಬಂದ ಸುಮ್ಮನೆ ನಾನು ಅವಾಗ ಕೊಟ್ಟಿದ್ದೆ, ಯಾವಾಗ ಕೊಟ್ಟಿದ್ದೆ, ಅವನಿಗೂ ಬಸ್ ಚಾರ್ಜ್ ವೇಸ್ಟು, ಎಲ್ಲ ವೇಸ್ಟ್ ಆಗ್ತದೆ. ಎಂಟನೇ ದಿನಕ್ಕೆ ಬಂದು ತೊಗೊಂಡು ಹೋಗ್ತಾನೆ. ಇನ್ನೂ ಒಂದು ಕೆಳಗೆ ಮತ್ತೆ ಅವು ಸಿಗೋದಿಲ್ಲ ಡಾಕ್ಯುಮೆಂಟ್. ನಾವೇನು ಎಲ್ಲ ಸಿಗ್ತದೆ ಅಂತ ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ. ಕೆಲವೊಂದು ನಾಶ ಆಗಿದ್ದಾವೆ, ಏನಾಗಿದೆ, ಹಳೆ ದಾಖಲೆಗಳು ಪೌಡರ್ ಥರ ಇದಾಗಿ ಆ- ಆ- ಆಗ್ತಿದ್ದಾವೆ, ಕೆಲವೊಂದು ಮಿಸ್ಪ್ಲೇಸ್ ಆಗಿರ್ತವೆ. ನಾವು ಅವಾಗ ಏನು ಹಿಂಬರ ಕೊಟ್ಟಿರ್ತೀವಿ ಅಂದ್ರೆ, ನಮ್ಮ ದಾಖಲೆ ಗಣಕೀಕರಣ ನಡೀತಾ ಇದೆ, ನೀವು ಇನ್ನೊಮ್ಮೆ ಬಂದು ಪರಿಶೀಲಿಸಿ, ಈ ಸದ್ಯಕ್ಕೆ ಲಭ್ಯವಿಲ್ಲ. ಇಲ್ದಿದ್ರೆ ಏನಾಗ್ತದೆ, ಮ್ಯಾಕ್ಸಿಮಮ್ ಜನ ಅದಕ್ಕೆ ಇರೋದ್ರಿಂದ ರೆಕಾರ್ಡ್ ರೂಮಲ್ಲಿ, ರೆಕಾರ್ಡ್ ರೂಮ್ ಸಣ್ಣ ಇರೋದ್ರಿಂದ ಸಿದ್ಧಾಪಿದೆ ಆಗ್ಬಿಡ್ತವೆ. ಸೊ ಈ ರೀತಿ ನಾವು ಕೆಟಗರೈಸ್ ಮಾಡಿದ್ದೀವಿ. ಇದು ನಮ್ಮ ರೆಕಾ ನಮ್ಮದು ಆಫೀಸ್ ಜಸ್ಟ್ ಇಂಪ್ರೂವ್ಮೆಂಟ್ ನಮಗೆ ಬಂದ ಬಂದಾಗ ಬಂದಾಗ improvement process. So thank you.